ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಮ್ಮ royal challengers Bengaluru ತಂಡ ಹದಿನೆಂಟು ವರ್ಷಗಳ ನಂತರ I P L ಕಪ್ಪನ್ನು ಗೆದ್ದಿತ್ತು. ಕೇವಲ ಕರ್ನಾಟಕ ಮತ್ತು ಬೆಂಗಳೂರಿನಲ್ಲಿ ಮಾತ್ರವಲ್ಲದೆ ಇಡೀ ಭಾರತದಾದ್ಯಂತ ಈ ಒಂದು ಖುಷಿಯ ಸಂಭ್ರಮಾಚರಣೆಯನ್ನು ಅಭಿಮಾನಿಗಳು ಮಾಡಿದರು. ಮತ್ತು ಮರುದಿನ ನಮ್ಮ ಬೆಂಗಳೂರಿನಲ್ಲಿ ಒಂದು ಅದ್ಧೂರಿ ಸ್ವಾಗತವನ್ನು ಸಹ ಪಡೆದುಕೊಂಡಿತ್ತು. ಈ ಒಂದು ಸಂಭ್ರಮವನ್ನು ಅಭಿಮಾನಿಗಳ ಜೊತೆ ಹಂಚ್ಕೋಬೇಕಂತ ಕ್ರಿಕೆಟರ್ಸು ಕಾಯ್ತಾಯಿದ್ರು, ಇಡೀ ತಂಡ ಕಾಯ್ತಾ ಇತ್ತು. ಆದರೆ ದುರದೃಷ್ಟವಶಾತ್ ಕಾಲ್ತುಳಿತಕ್ಕೆ ಒಳಗಾಗಿ ಒಂದಷ್ಟು ಅಭಿಮಾನಿಗಳು ತಮ್ಮ ಪ್ರಾಣವನ್ನು ಕಳ್ಕೊತಾರೆ. ಸಾಕಷ್ಟು ಅಭಿಮಾನಿಗಳು ಗಾಯಾಳುಗಳು ಸಹ ಆಗ್ತಾರೆ. ಇದಕ್ಕೆ ಈಗ royal challengers Bengaluru ತಂಡ ಒಂದು ಅಧಿಕೃತವಾದ ಹೇಳಿಕೆಯನ್ನು ಕೊಟ್ಟಿದೆ. ಅದೇನಪ್ಪ ಅಂತ ನೋಡೋದಾದರೆ, ನಿನ್ನೆ ಬೆಂಗಳೂರಿನಲ್ಲಿ ನಡೆದ ದುರದೃಷ್ಟಕರ ಘಟನೆಯು ಆರ್‌ಸಿಬಿ ಕುಟುಂಬಕ್ಕೆ ಅಪಾರ ದುಃಖ ಮತ್ತು ನೋವನ್ನು ಉಂಟು ಮಾಡಿದೆ. ಮೃತರಾದ ಹನ್ನೊಂದು ಕುಟುಂಬಗಳಿಗೆ ಗೌರವ ಸೂಚಕವಾಗಿ ಮತ್ತು ಐಕಮತ್ಯದ ಸಂಕೇತವಾಗಿ ಆರ್‌ಸಿಬಿ ತಲಾ ಹತ್ತು ಲಕ್ಷ ರೂಪಾಯಿಗಳ ಆರ್ಥಿಕ ನೆರವು ನೀಡುವುದಾಗಿ ಘೋಷಿಸಿದೆ. ಇದಲ್ಲದೆ ಈ ದುರಂತ ಘಟನೆಯಲ್ಲಿ ಗಾಯಗೊಂಡ ಅಭಿಮಾನಿಗಳಿಗೆ ಬೆಂಬಲ ನೀಡಲು RcB cares ಎಂಬ ನಿಧಿಯನ್ನು ಸಹ ರಚಿಸಲಾಗುತ್ತಿದೆ. ನಮ್ಮ ಅಭಿಮಾನಿಗಳು ಯಾವಾಗಲೂ ನಾವು ಮಾಡುವ ಪ್ರತಿಯೊಂದು ಕೆಲಸದ ಹೃದಯ ಭಾಗದಲ್ಲಿರುತ್ತಾರೆ. ದುಃಖದಲ್ಲಿ ನಾವು ಒಂದಾಗಿದ್ದೇವೆ ಎಂದು ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಈ ಥರ ಒಂದು ಅಧಿಕೃತವಾದ ಹೇಳಿಕೆಯನ್ನು ಕೊಟ್ಟು ಅಭಿಮಾನಿಗಳ ಕುಟುಂಬಗಳಿಗೆ ಒಂದು ಸ್ವಲ್ಪ ನೋವನ್ನು ಕಡಿಮೆ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ಸುದ್ದಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ಒಂದು ದುರ್ಘಟನೆಯಲ್ಲಿ ಪ್ರಾಣತೆತ್ತ ಎಲ್ಲ ಕುಟುಂಬಗಳಿಗೂ ತಮ್ಮವ್ರನ್ನ ಕಳ್ಕೊಂಡಿರುವ ನೋವನ್ನು ಭರಿಸುವ ಒಂದು ಶಕ್ತಿ ಆ ದೇವರು ಕೊಡಲಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.